ಕೊಂಕಣದಿಂದ ಬಂದ ತಾಯಿಯ
ನಿನಗೆ ನಮೋ ನಮೋ.
ಕೃಷ್ಣ ಕೊಂಕಣದಿಂದ ಬಂದ ತಾಯಿಯ ನಿನಗೆ ನಮೋ ನಮೋ.
ಆ ಜಂಬಗಿ ಪುರವನ ಪಾವನಿ ಮಾಡಿದ ಕರಿದೇವಿ ನಮೋ. ಜಂಬಗಿ ಪುರದ ಕರಿದೇವಿ ನಿನ್ನ ಲೀಲಾ ಓ ಎಳೆದೇವುದು
ಮಾಡಿದೆ ಈ ಹಗಲ ನಿನ್ನ ಹೆಸರು ಶ್ರೀ ಜಪಮಾಲ ಓ ನಮದು ಈ ಜಾಲ. ಈ ತಾಯಿಯ ನಕ್ಕರೆ ಸಂತೋಷದ ಸಕ್ಕರೆ ಮಮತೆಯ ಪೂಜಲಿ ನಮ್ಮಯ ಬಾಳಲಿ ಹೃದಯ ಜಂಬಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಂಬಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಮಾಡಿದ ಪಾದಳಲ್ಲೋ ಬಲು ದೂರ, ನಾ ಮಾಡಿದ ಪಾದಳಲ್ಲೋ ಬಲು ದೂರ. ಚಂದುಳ ಚಲುವಿ ನನ್ನುಡುಗಿ
ಹೊಕ್ಕಿಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೋತ ನಿಲ್ಲವ ಹಾದಿಗೆ, ಆಕಿದೊಂದು ಚಂದನ ಸ್ಮೈಲಿಗೆ.
ರಿಬ್ಬನ ಕಟಕೊಂಡ ಇಬ್ಬನ ಎತ್ತಿನ
ಹಂಗ ಬರ್ತಿದಳು, ಸೈಕಲ್ ತುಳ್ಕೋತ ಬರ್ತಿದಳು. ಜಂಬಾಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ,
ಜಂಬಗಿ ನನ್ನೂರ
ನಂಬಲಿಲ್ಲ
ಹುಡುಗ್ಯಾರ. ಛೇ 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 ಛೇ, ಸಾಕ್ ಸಾಕಾಗೈತ್ ನೋಡ್ರಿಪ್ಪ ಈ ಪೊಲೀಸ್ ನೋಡ್ತಿ.
ಕಮ್ಮಗ ಶಂಕುರ ನಾನು ಹೋಟೆಲ್ದಾಗ ಹೋಗಿ ಒಂದ್ ಹಾಫ್ ಪ್ಲೇಟ್ ಬಜ್ಜಿ ತಿನ್ಬೇಕಂದ್ರ ನಮ್ಮೂರ್ ಹಿರಿಯಾರ ಬಿಡುವಲ್ರಿ. ಅದ ಬಿಡ್ರಿ, ಒಂದ್ ಕಪ್ ಚಾ ಕುಡಿಬೇಕಂದ್ರ ಕೂತಿರ್ತೀವ. ನಮ್ ನಾನಾ ಪಂಚರ್ ಬಂದ ಹೊಡ್ಕೋತ ಬಂದ, ಏ ಅಲ್ಲಿ ಕರಿಯಾಗಿ ಗುಡಿ ಅಂತ ಅಲ್ಲಿ ಏನೋ ಜಗಳ ನಡೋತ್ ಹೊಲಿ ಅತ್ತಾರ. ಅಲ್ಲಿಂದ ಕರಿಯಾಗಿ ಗುಡಿ ಬರ್ಬೇಕಂದ್ರ ಅಲ್ಲೇನೂ ಇರಲ್ರಿಪ್ಪ. ಸುಮ್ಮ ಜಾತ್ರೆಗ ಯಾವ್ರಿ ಹಕ್ಕಿಗಳು ಬಂದಿರ್ತಾವ ನೋಡ್ಕೋತ ನಿಂದಿರ್ಬೇಕಂದ್ರ ನಮ್ಮ ಪಂಚಾಯತಿ ಮೆಂಬರ್ಗಳು ಬರ್ತಾರ. ಏ ಅಲ್ಲಿ ಹನುಮಪ್ಪನ ಗುಡಿ ಅಂತ ಹೋಗೋ, ಅಲ್ಲಿ ಏನೋ ಗುದುಮುರ್ಗಿ ನಡ್ದಾವತ್ತಾರ, ಅಲ್ಲಿ ಹೋಗ್ಬೇಕ, ಅಲ್ಲಿ ಏನೂ ಇರಲ್ಲ. ಸಾಕ್ ಸಾಕಾಕೈತಪ್ಪ ನಾ ಒಟ್ಟ ಈ ಹಿರಿಯಾರ ಕಾಲಾಗ, ಈ ಪಂಚಾಯತಿರ ಕಾಲಾಗ. ಅಷ್ಟ ಅಲ್ರಿ, ಈ ಪಂಚಾಯತ್ ಬೇಯ್ಬಾರ್ದ್ರ ನಾವು ಎಷ್ಟ ಅಭಿವೃದ್ಧಿ ಮಾಡ್ಯಾರ ನಿಮ್ಗೆ ಗೊತ್ತೈತೇನ್ರಿ? ಒಂದ್ ತಿಂಗ್ಳು ಇರ್ತ ನಮ್ ಜಾತ್ರಿ, ಭಾಳ ಅಭಿವೃದ್ಧಿ ಮಾಡ್ಯಾರಿ. ತುಂಗುಳ್ ರೋಡ್ ರಸ್ತಾ ಡಾಂಬ್ರಿ ಮಾಡ್ಯಾರ, ಅಲ್ಲಿ ತಿಪ್ಪೋನ್ಕಂಟ್ ರಸ್ತಾ ಕಾಂಕ್ರೀಟ್ ಹಾಕ್ಯಾರ. ನಮ್ ಇಲ್ಲಿ ಕೂತಿರ್ಲೆ ನೀವೆಲ್ಲ, ಇಲ್ಲಿ ಎಲ್ಲ ಕಾಂಕ್ರೀಟ್ ಹಾಕ್ಯಾರ. ಅಷ್ಟ ಅಲ್ರಿ, ನಡು ನಟ್ ನಮ್ ಚನ್ನಮ್ ಸರ್ಕಲ್ ಸಕಟ ಮಾಡ್ಯಾರ. ಅದು ಈ ಸರ್ಕಲ್ ಇದೇ 10ನೇ ತಾರೀಕು ಉದ್ಘಾಟನೆ ಐತಿ. ಇದ್ ಎಷ್ಟು ಜನ ಬಂದಿರ್ಲಿ, ನೀವೆಲ್ಲರೂ ಹಿಂಗ ಬರ್ಬೇಕ್ರಿ.
ಮತ್ತೇನ್ ಮಾಡ್ಯಾರ?
ನಾ ಬಾಳ್ ಮಾಡ್ಯಾರ್ರಿ.
ಇನ್ನೇನ್ ಮಾಡ್ತಾರ?
ಇನ್ನು ಮುಂದ್ ಮಾಡುತ್ತಾರೆ.
ಹಾ ತಾತಾಳ್ರಿ.
ಅಂದಂಗ ಇಲ್ಲಿ ಬರೀ ಒಂದ ಏನೋ ಸ್ಮೆಲ್ ಬಂದಂಗ ಬರತೈತಿ, ನನಗಂತ್ರು ಗೊತ್ತಾಗ್ವಲ್ತ. ಇಲ್ಲಿ ಯಾರ್ರೆ ಕೇಳ್ಬೇಕಂದ್ರ ಅವರು ಯಾರು ಕಾಣಿಸ್ವಲ್ರ. ಈ ಸ್ಮೆಲ್ ಬರೀ ನಮ್ಗ ಯಾ ಸತ್ಗಾರ ಶಿರ್ಷಾಗ ಗೊತ್ತಾಕೈತಿ, ಅವನು ಎಲ್ಲಿ ಕಾಣುವಲ್ ಕೇಳ್ಬೇಕಂದ್ರ.
ಏ ಮಗಣ, ಸತ್ಯಾರ ಶಿರ್ಷಾನ್ಕಿಂತ ಮೊದಲ್ ನೀನ ಕಂಡು ಹಿಡ್ಕೋತ ಬಂದಿಲ್ಲ. ನಾಯಿ ಜಾತಿ ಏನ್ ಶೇರಿ ಅವ್ನ ಮಗಣ, ಏನೇನು ವಾಸನೆ ಕಂಡು ಹಿಡಿಯಾಕ. ಹೌದು, ನಿನ್ನ ಡ್ಯೂಟಿ ಸರ್ಕಲ್ದಾಗ ಇಲ್ಲ, ಈ ಕಡೆ ಯಾಕೆ ಬಂದಿ?
ಏ ನಿಮ್ಮಂತ ತುಡುಸುಳ್ ಮಕ್ಳು ಇರ್ತೀರ ತಂದ ನನಗ್ ಗೊತ್ತಾಗೆ ನಿಮ್ಮಂತ ರೇಡ್ ಮಾಡಾಕ್ ಬಂದನು.
ಯಾರನ?
ಇಲ್ಲ ಕಿಲಾಡಿ ನನ್ನ ಮಕ್ಳು ಜಾತ್ರಾಗ ಜಾನಕಿ ಎಂಬ ಹುಡುಗಿಂದ ಯಾರ ನಮ್ಮ ಹನುಮಂತನ, ನಮ್ಮ ನಾಗನೂರ್ ರಾಜು ಅಣ್ಣ, ನಮ್ ಪಿಟಿಂಗ್ ಮೇಸ್ತ್ರಿ ಮಲ್ಲು ಅಣ್ಣ ಗಡಿಗೆ ಹೊಡ್ದಾರತ್ತ. ಅದಕ್ಕ ಅವನ ಶಿವ ಪಿಂದಿಕ್ಷೆ ಅವ ಇದ್ದಿದ್ದಿಲ್ಲ, ಆಮೇಲೆ ತೊಡಿತಾನ ಅವ.
ಮತ್ ಶಿವಪ್ಪ ಉಳುದ್ಲ.
ಅದಕ್ಕ ಅವನ
ಮತ್ತ ನಮ್ಮ ಪಿಂಟು ಮಾಮನ ಬಿಟ್ಟಿ ಹಟ್ಟ್ಯಾರ ಎಲ್ಲಾರು ಹೇಳುವಪ್ಪ, ಹಂಗ್ಯಾಕ್ ಮಾಡ್ತೀವಿ? ಒಬ್ರನ್ ಬಿಟ್ರೆ ಒಬ್ಬ ಜಗಳ ಹತ್ತೈತ್ ನೋಡ್ ಮತ್ತ.
ಏ ಅವ್ರ ಅವಾಗ ಇದ್ದಿದ್ಲು ಜಮಖಂಡಿ ಇದ್ರಾಗ ಕೂತಿರವ್ರ.
ಎಲ್ಲಿ ಇದ್ರಾಗ?
ಬಸ್ ಸ್ಟ್ಯಾಂಡ್ದಾಗ.
ಬಸ್ ಸ್ಟ್ಯಾಂಡ್ದಾಗ ಕೂತಿರೋ ಏನ್ ಟರ್ನಿಂಗ್ ಪಾಯಿಂಟ್ದಾಗ ಕೂತಿರೋ?
ಏ ಚೇ ಚೇ ಚೇ, ಒಳ್ಳೆ ಹುಡುಗರ್ಗೆ ಅಂತ ಹೆಸರು ತರಬೇಡ ಓ ತಮ್ಮ.
ಏ ಇಲ್ಲ ಕರ್ನ, ಅವರು ನನಗತ್ಲೆ ಬಾ ಸಂಬಾಯ್ತು ಹುಡುಗರ್ದಾರ ಊರಾಗ.
ಸಂಬಾಯ್ತು ಹುಡುಗರು ಅದಾರ. ಅಂದಾಗ ಆಕಿನ ಹಿಡ್ಯಾಕ್ ಬಂದುನು.
ಇಟೋತನ ನಾನು ಕೂಡ ಜಾತ್ರೆ ಆಗಿ ತಿರ್ಗ್ಯಾಡ್ ಜೋಕಾಲ್ಯಾಗ ಕೂತ್ ಗಾರೆ ಗಾರ್ ತಿಂದು ಮಾತ್ ತಿನ್ಕತನ ಹಾಡ ಹಾಡಿ ಹೋದ್ಲ ಅಕ್ಕ.
ಹೂಣು ಮಗನ, ಇಟೋತನ ಏನ್ ಜಾತ್ರೆ ಆಗಿ ತಿರ್ಗ್ಯಾಡ್ ನಿನ್ ಜೋಕಾಲ್ಯಾಗ ಕುಣ್ಸಿಲ್ಲ, ಆಕಿನ ಈ ಕೈ ಕಟ್ ಹಾಕಾಕ ಬಂದನು.
ಏ ಮಗಣ, ಆ ಡೀಲ ನಂದೈತಿ, ನನಗ ಸುದ್ದ ಆಗೋದೈತಿ. ನೀ ಅಪ್ಪಿ ತಪ್ಪಿ ಏನಾರ ಹಾಕಿದೆ ಅಂದ್ರ ಹಾಕಿದ ಕಟ್ಟ ಮಾಡಿ ಬಿಡ್ತಾನ ಮಗಣ.
ಏ ಕೇಡಿ, ನಿನಗ್ ಬೇಕೆನ್ಲೆ ಜೋಡಿ, ಆಗಲೇ ನನ್ ಕೂಡ ರೆಡಿ.
ರೈಟ್ ಪಿಟ್ಟಪ್ಪ, ಆಗ್ಲಿ ನಮ್ಮ ಸೈಟ್. ನಿನ್ನೆ ರಾತ್ರಿ ಜಮ್ಕಂಡ್ಯಾಗ ಆಗೈತಿ ನನ್ನ ನೈಟ್, ಈಗ ಸಾಗ್ಲಿ ನಮ್ಮಿಬ್ಬರ ಬೋಟ್. ದೋಸ್ತ ನಡಿ ಹೋಗೋಣ.
ಏ ದೋಸ್ತ ತಡಿಯೋ, ACC cement KB current, ನನ್ನ ನಿನ್ನ ದೋಸ್ತಿ ಹಿಂಗ ಪರ್ಮನೆಂಟ್ಲಿ.
ಯಪ್ಪ, ಇಲ್ಲಿಗೆ ಟಚ್ ಆತು ಓ ದೋಸ್ತ.
ದೋಸ್ತ, ಓ ಗೆಳೆಯ,
ಜೀವತ್ ಗೆಳೆಯ,
ನೀನು ಶಾನ ಕ್ವಾಪಕನು ಕ್ವಾಪಕು ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚು.
ಕುಚುಕು ಕುಚುಕು.